ನಮಸ್ಕಾರ ಸ್ನೇಹಿತರೆ, ನಮ್ಮ ಮೊಬೈಲಲ್ಲಿ ಫೋಟೋ ಮತ್ತು ಇಮೇಜನ್ನು ಯಾವ ರೀತಿ ನಮ್ಮ ಸ್ಕ್ರೀನಿಗೆ ಸಿಂಕ್ ಆಗುವ ಹಾಗೆ ರೀಸೈಜ್ ರೀತಿಯಲ್ಲಿ ಹಾಕೋಬೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಿದಾಗೆ ನೋಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ. ಫೋನ್ನಲ್ಲಿ ಯಾವುದೇ ರೀತಿಯಾಗಿ ಡಿಫಾಲ್ಟ್ ಸೆಟ್ಟಿಂಗ್ ಇರೋದಿಲ್ಲ. ಇದನ್ನು ರೀಸೈಜ್ ಮಾಡಾಗಲಿ ಮತ್ತು ಸ್ಕ್ರೀನಿಗೆ ಕರೆಕ್ಟಾಗಿ ಸಿಂಕ್ ಮಾಡುವ ಹಾಗೆ ನೋಡ್ಕೊಳ್ಳಲು ಯಾವುದೇ ರೀತಿಯಾಗಿ ಸೆಟ್ಟಿಂಗ್ ಇರೋದಿಲ್ಲ. ಏನು ಏನು ನಾವು ಇಮೇಜ್ ಫೋಟೋನ ಸೆಲೆಕ್ಟ್ ಮಾಡಿ ಸ್ಕ್ರೀನ್ ಸ್ಕ್ರೀನ್ ಆಗಿ ಹಾಕೊಂಡಾಗ ಅದು ಝೂಮ್ ಔಟ್ ಆಗಿ ಬರ್ತದೆ. ಈ ಝೂಮ್ ಔಟ್ ಪ್ರಾಬ್ಲಮನ್ನು ಸಾಲ್ವ್ ಮಾಡಲು ಪ್ಲೇಸ್ಟೋರ್ನಲ್ಲಿ ಒಂದು ಆ್ಯಪ್ ಇದೆ. ಆ ಆ್ಯಪನ್ನು ಬಳಸ್ಕೊಂಡು ಇದು ಝೂಮ್ ಔಟ್ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೋಬೋದು. ನೋಡಿ, ನನ್ನ ಫೋಟೋ ಈ ಪೂರ್ತಿಯಾಗಿ ಹೀಗಿದೆ. ವಾಲ್ಪೇಪರ್ ಹಾಕೊಂಡಾಗ ಅದು ಝೂಮ್ ಔಟ್ ಆಗಿ ಹೇಗೆ ಬಂದಿರುತ್ತೆ. ಅದಕ್ಕಾಗಿ ನಾವು ಪ್ಲೇಸ್ಟೋರ್ಗೆ ಹೋಗೋಣ. ಪ್ಲೇಸ್ಟೋರ್ನಲ್ಲಿ ಹೋದಾಗ ವಾಲ್ಪೇಪರ್ ಸೆಟರ್ ಅಂತ ಆ್ಯಪ್ ಇರುತ್ತೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳೋಣ. ಇನ್ಸ್ಟಾಲ್ ಮಾಡಿದ ತಕ್ಷಣ ಅದು ಸ್ವಲ್ಪ ಪರ್ಮಿಷನ್ ಕೇಳುತ್ತೆ ನಿಮ್ಮ ಮೊಬೈಲಲ್ಲಿ. ಪರ್ಮಿಷನ್ನ ನಾವು ಅಲೋ ಮಾಡೋಣ. ಅಲೋ ಕೊಟ್ಟ ತಕ್ಷಣ ಅದು ನಿಮ್ಮ ಫೈಲ್ ಮ್ಯಾನೇಜರ್ಗೆ ಹೋಗಿ ನೀವು ಯಾವ ಫೋಟೋ ಇಮೇಜ್ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ ಅಂತ ಕೇಳುತ್ತೆ. ಅದನ್ನು ನೀವು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ತಕ್ಷಣ ಇದು ಈ ರೀತಿ ವಿಸಾರ್ಡ್ ಬರುತ್ತೆ. ಈ ವಿಸಾರ್ಡ್ ಬಂದ್ಬಿಟ್ಟು ಈ ಆ್ಯಪ್ನ ಹತ್ತು ಸತ್ತ ಹತ್ತು ಸಲ ಮಾತ್ರ ಯೂಸ್ ಮಾಡ್ಕೋಬೋದು. ಅದರ ನಂತರ ಅದು ಫೇಡ್ ಆಗುತ್ತೆ, ಅಪ್ಗ್ರೇಡ್ ಇರುತ್ತೆ. ನೋಡಿ, ಈ ರೀತಿ ಓಕೆ ಕೊಟ್ಟಾಗ ಲೇಔಟ್ ಕೇಳುತ್ತೆ. ಲೇಔಟ್ನಲ್ಲಿ ಸಿಂಗಲ್ ಲೇಔಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಂಗಲ್ ಲೇಔಟ್ ಸೆಲೆಕ್ಟ್ ಮಾಡಿದ ತಕ್ಷಣ ಈ ಥರ ವಿಸಾರ್ಡ್ ಬರುತ್ತೆ. ಅದರಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಬ್ಯಾಕ್ ಎಂಡಲ್ಲಿ ನಿಮ್ಮ ವಾಲ್ಪೇಪರ್ ಡಿಫಾಲ್ಟಾಗಿ ಪೂರ್ತಿಯಾಗಿ ಸೆಟ್ ಆಗುತ್ತೆ ಮತ್ತು ನಿಮ್ಮ ಸ್ಕ್ರೀನಿಗೆ ಸಿಂಕ್ ಆಗುತ್ತೆ. ನೋಡಿ ಹೇಗೆ ಬ್ಯೂಟಿಫುಲ್ ಆಗಿ ಸಿಂಕ್ ಆಗಿದೆ. ಈ ಆ್ಯಪ್ನ ಬಳಸ್ಕೊಂಡು ನಿಮ್ಮ ವಾಲ್ಪೇಪರ್ ಝೂಮ್ ಔಟ್ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ನೀಟಾಗಿ ನನ್ನ ಸ್ಕ್ರೀನಿಗೆ ಆ ಫೋಟೋ ಸಿಂಕ್ ಆಗಿ ಬ್ಯೂಟಿಫುಲ್ ಆಗಿ ಕಾಣ್ತಿದೆ. ಇದನ್ನು ನೀವು ಹೋಮ್ ಸ್ಕ್ರೀನ್ ಆಗಿ, ಲಾಕ್ ಸ್ಕ್ರೀನ್ ಆಗಿ ಎರಡಲ್ಲೂ ಯೂಸ್ ಮಾಡ್ಕೋಬೋದು. ಈ ಆ್ಯಪ್ನಿಂದ ಆ ಫೋಟೋ ನೀಟಾಗಿ ಸಿಂಕ್ ಆಗ್ತದೆ. ಈ ಸಿಂಕ್ ಸ್ಕಿಪ್ ಮಾಡಿ. ಸ್ಕಿಪ್ ಮಾಡಿದ ತಕ್ಷಣ ನಿಮ್ಮ ಫೋಟೋ ನಿಮ್ಮ ಮೊಬೈಲಲ್ಲಿ ಬ್ಯಾಕ್ ಎಂಡಲ್ಲಿ ನೀಟಾಗಿ ಸಿಂಕ್ ಆಗಿದೆ. ಈ ವಿಡಿಯೋನ ಕೊನೆ ತನಕ ನೋಡೋದಕ್ಕೆ ತಮ್ಮೆಲ್ಲರಿಗೂ ತುಂಬ ಧನ್ಯವಾದ.